ಅದನ್ನ ಒಂದ ಆರ್ಮಿಯಿಂದ ಇಲ್ಲದೆ ಹೋದ್ರೆ ಪ್ರೈವೇಟ್ ಸೆಕ್ಟರ್ ನಿಂದ ಅದನ್ನ ತರಬೇಕಾಗತ್ತೆ. ಉಜಿರೆಯತ್ತ ಹೊರಟಿದೆಯಂತೆ ಎಸ್ಐಟಿ ತಂಡ. ಇನ್ನು ಉತ್ಖನನ ತಾಣ ಎಲ್ಲಿ ಇವತ್ತು ಉತ್ಖನನ ಮಾಡಬೇಕು ಅನ್ನೋದು ಅಂತಿಮ ಆಗಿಲ್ಲ. ಹೀಗಾಗಿ ನಿಗೂಢ ವ್ಯಕ್ತಿಯ ಜೊತೆಯಲ್ಲೇ ಅಧಿಕಾರಿಗಳು ಉಜಿರೆಯತ್ತ ಹೊರಟಿದ್ದಾರೆ ಅನ್ನೋ ಮಾಹಿತಿ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಬೆಳ್ತಂಗಡಿಯ ಸ್ನಾನಘಟ್ಟದ ಬಳಿಗಲ್ಲ, ಬದಲಾಗಿ ಉಜಿರೆ ಭಾಗಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದಿದೆ ಸದ್ಯದ ಅಪ್ಡೇಟ್. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ನೀಡ್ತಾ ಹೋಗ್ತಾರೆ. ಇನ್ಫ್ಯಾಕ್ಟ್ ನೀವೇನ್ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಎಸ್ಐಟಿ ಅಧಿಕಾರಿಗಳ ವಾಹನ ತೆರಳ್ತಾ ಇರೋದ್ರ ಹಿಂಭಾಗದಲ್ಲೇನೆ ರಿಪಬ್ಲಿಕ್ ಕನ್ನಡದ ವಾಹನ ಕೂಡ, ಅದರಲ್ಲಿ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಇದ್ದಾರೆ. ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ ಸದ್ಯಕ್ಕೆ ಏನ್ ನಡೀತಿದೆ ಅಂತ ಹೇಳಿ. Over to you Nagendra Babu.
Smita, ನೋಡಿ, ನಾವೀಗ ಎಸ್ ಐ ಟಿ ಕಚೇರಿಯಿಂದ ಆತನನ್ನ ಕರ್ಕೊಂಡು ಹೋಗ್ತಾ ಇರುವಂತ ವಾಹನಗಳನ್ನ ಫಾಲೋ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಆ ಇವತ್ತು ಹದಿಮೂರನೇ ಪಾಯಿಂಟ್ಗೆ ಕರ್ಕೊಂಡು ಹೋಗೋದಿಲ್ಲ, ಬೇರೆ ಸ್ಥಳಗಳನ್ನ ಗುರುತಿಸುವಂತ ಸಾಧ್ಯತೆಗಳಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ
ವೇಟ್ ಮಾಡ್ತಾ ಇದ್ರು ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಪ್ರಮುಖವಾಗಿ ಹದಿಮೂರನೇ ಪಾಯಿಂಟ್ಗೆ ಹೋಗ್ತಾರಾ ಅಥವಾ ಬೇರೆ ಯಾವ್ದಾದ್ರು ಪಾಯಿಂಟ್ ಹೋಗ್ತಾರ ಅನ್ನೋ ಕುತೂಹಲ ಇದೆ. ಯಾಕೆಂತಂದ್ರೆ ಇವತ್ತು ಬೆಳಗಿನಿಂದಲೂ ಕೂಡ ಮುಸುಕುಧಾರಿ ವ್ಯಕ್ತಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ನಾನು ಹದಿಮೂರನೇ ಪಾಯಿಂಟ್ ಅನ್ನ ಬಿಟ್ಟು ಇನ್ನೂ ಮೂರ್ನಾಲ್ಕು ಹೊಸ ಪ್ಲೇಸ್ ಗಳನ್ನ ತೋರಿಸ್ತೀನಿ, ನೀವು ಅಲ್ಲಿಯೂ ಕೂಡ ಶೋಧ ಕಾರ್ಯಾಚರಣೆಯನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದ, ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದ. ಹಾಗಾಗಿ ಆತನನ್ನ ಈಗ ಕರ್ಕೊಂಡು ಹೋಗ್ತಿದ್ದಾರೆ. ಯಾವ ಮಾರ್ಗದಲ್ಲಿ ಹೋಗ್ತಾರೆ ಅಂತಂದ್ರೆ ಈಗ ಬೆಳ್ತಂಗಡಿಯಿಂದ ಉಜಿರೆ ಮಾರ್ಗವಾಗಿ ಈಗ ತೆರಳ್ತಾ ಇರುವಂತಹ ದೃಶ್ಯವನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದೀವಿ. ನೋಡಿ, ಇದು ಬೆಳ್ತಂಗಡಿಯ ರಾಷ್ಟ್ರೀಯ ಹೆದ್ದಾರಿ, ಅಂದ್ರೆ ಈ ಒಂದು ಹೈವೇ ಅಲ್ಲಿ ಆತನನ್ನ ಮುಂದೆ ಕರ್ಕೊಂಡು ಹೋಗ್ತಾರೆ. ಅದರ
ಹೋಗ್ತಿದ್ದಾರೆ. ಯಾವ ಮಾರ್ಗದಲ್ಲಿ ಹೋಗ್ತಾರೆ ಅಂತಂದ್ರೆ ಈಗ ಬೆಳ್ತಂಗಡಿಯಿಂದ ಉಜಿರೆ ಮಾರ್ಗವಾಗಿ ಈಗ ತೆರಳ್ತಾ ಇರುವಂತಹ ದೃಶ್ಯವನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದೀವಿ. ನೋಡಿ, ಇದು ಬೆಳ್ತಂಗಡಿಯ ರಾಷ್ಟ್ರೀಯ ಹೆದ್ದಾರಿ, ಅಂದ್ರೆ ಈ ಒಂದು ಹೈವೇ ಅಲ್ಲಿ ಆತನನ್ನ ಮುಂದಗಡೆ ಕರ್ಕೊಂಡು ಹೋಗ್ತಾರೆ. ಅದರ ವಾಹನದ ಹಿಂಭಾಗದಲ್ಲಿ ಅಡಿಷನಲ್ ಎಸ್ ಪಿ ಆಗಿರ್ಬೋದು, A C, SOCO team, F S L team ಎಲ್ಲರೂ ಕೂಡ ಅವರ ಹಿಂದೆನೆ ಅದನ್ನ ಫಾಲೋ ಮಾಡ್ಕೊಂಡು ಕೂಡ ಹೋಗ್ತಾರೆ. ಯಾಕೆಂತಂದ್ರೆ ಇವತ್ತು ಹದಿಮೂರನೇ ಪಾಯಿಂಟ್ ನಲ್ಲಿ ನಡೆಯುತ್ತಾ ಅಥವಾ ಬೇರೆ ಯಾವ್ದಾದ್ರು ಹೊಸ ಪಾಯಿಂಟ್ ಗಳನ್ನ ತೋರಿಸುವಂತ ಕೆಲಸವನ್ನ ಮಾಡ್ತಾನ. ಒಂದು ವೇಳೆ ಹದಿಮೂರನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಹೊಸ ಪಾಯಿಂಟ್ ಗಳನ್ನ ತೋರಿಸಿದೆ ಆದ್ರೆ ಆ ಹದಿಮೂರನೇ ಪಾಯಿಂಟ್ ಅನ್ನ ಬಿಟ್ಟು, ಅಂದ್ರೆ ಹದಿಮೂರು ಪಾಯಿಂಟ್ ಗಳನ್ನ ಉತ್ಖನನ ಮಾಡೋದಕ್ಕಿಂತ ಬಿಟ್ಟು ಹೊಸ ಪಾಯಿಂಟ್ ಗಳನ್ನ ಯಾಕೆ ಗುರುತಿಸ್ತಾ ಇದ್ದಾರೆ, ಮುಂಚಿತವಾಗಿ ಆ ಹೊಸ ಸ್ಥಳಗಳನ್ನ ಯಾಕೆ ಅವರು ತೋರಿಸೋದಕ್ಕೆ ಮುಂದಾಗ್ಲಿಲ್ಲ ಅನ್ನೋದು ತೀವ್ರ ಕುತೂಹಲ ಕೇಳಿಸ್ತಾ ಇದೆ. ಇಷ್ಟು ದಿನ ಸುಮ್ಮನೆ ಇದ್ದಂತಹ ಮುಸುಕುದಾರಿ ವ್ಯಕ್ತಿ ಸ್ಮಿತಾ, ನೋಡಿ, ಪ್ರಮುಖವಾಗಿ ಲೆವೆಂತ್ ಪಾಯಿಂಟ್ ನಲ್ಲಿ ಸೋಮವಾರ ಉತ್ಖನನ ನಡಿಬೇಕಾಗಿತ್ತು. ಆದ್ರೆ ಲೆವೆಂತ್ ಪಾಯಿಂಟ್ ಗೆ ತೆರಳಿದ್ದ ಬಳಿಕ ಆ ಮುಸುಕುದಾರಿ ವ್ಯಕ್ತಿ ಗುಡ್ಡದ ಮೇಲೆ ಹೋಗೋಣ, ಅಲ್ಲಿ ನಾನು ತೋರಿಸ್ತೀನಿ ಅಂತ ಹೇಳಿದಾಗ ಲೆವೆಂತ್ ಪಾಯಿಂಟ್ ಅನ್ನ ಬಿಟ್ಟು ಹೊಸ ಪಾಯಿಂಟ್ ಗೆ ಹೋಗ್ತಾರೆ. ಅಲ್ಲಿ ಭೂಮಿಯ ಮೇಲ್ಭಾಗದಲ್ಲೇ ಇದ್ದಂತಹ ಅಸ್ಥಿ ಪಂಜರವನ್ನ ಸೀಸ್ ಮಾಡೋದಕ್ಕೆ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಸೂಚನೆ ಕೊಡ್ತಾರೆ. ಅದೇ ನಿಟ್ಟಿನಲ್ಲಿ ಆ ಒಂದು ರೀತಿಯಲ್ಲಿ ಒಂದು ಅಲ್ಲಿ ಡೈವರ್ಷನ್ ಅನ್ನ ಪಡೆದುಕೊಳುತ್ತೆ. ಆ ಒಂದು ಜಾಗವನ್ನ ಲೆವೆಂತ್ ಎ ಪಾಯಿಂಟ್ ಅಂತ ಹೇಳಿ ಕೂಡ ಗುರುತಿಸ್ತಾರೆ. ಈಗ ಇದೇ ರೀತಿಯಾಗಿ ಹದಿಮೂರು ಪಾಯಿಂಟ್ ಆದ ಬಳಿಕ ಈಗ ಹೊಸ ಪಾಯಿಂಟ್ ಅನ್ನ ತೋರಿಸ್ತೀನಿ ಅಂತ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಬಹಳ ಕುತೂಹಲ ಕೇಳಿಸ್ತಾ ಇರುವಂತದ್ದು. ಒಂದು ಕಡೆ ಎರಡು ದಿನದ ಹಿಂದೆ ಧರ್ಮಸ್ಥಳದ ಪ್ರಾಂಗಣದ ಬಳಿ ಒಂದಷ್ಟು ಗಲಾಟೆ ಕೂಡ ನಡೆದಿತ್ತು. ಹಾಗಾಗಿ ಆತ ತನಗೆ ಭಯ ಇದೆ, ನನಗೆ ಭದ್ರತೆಯನ್ನ ಕೊಡಬೇಕು ಅಂತ ಹೇಳಿ ಆತ ಭದ್ರತೆಯನ್ನ ಕೋರಿದ್ದ. ಹಾಗಾಗಿ ಆತನಿಗೆ ಇಬ್ಬರು ಸಿಬ್ಬಂದಿಗಳನ್ನ ಕೂಡ ಆತನೊಟ್ಟಿಗೆ ಭದ್ರತೆಯನ್ನ ಕೂಡ ಕೊಡಲಾಗಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಭದ್ರತೆಯ ಜೊತೆಯಲ್ಲಿ ಆತ ಕೂಡ ಎಸ್ ಐ ಟಿ ಕಚೇರಿಗೆ ಆಗಮಿಸಿದ್ದ. ಈಗ ಎಸ್ ಐ ಟಿ ಕಚೇರಿಯಿಂದ ಆತನನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಹೋಗ್ತಾ ಇರುವಂತ ಲೈವ್ ದೃಶ್ಯಾವಳಿಯನ್ನ ಕೂಡ ಗಮನಿಸ್ತಾ ಇದ್ವಿ. ಇನ್ನೇನು ಬಹುತೇಕ ಉಜಿರೆ ಆತ ತಲುಪ್ತಾ ಇದ್ದಾನೆ. ಉಜಿರೆಯಿಂದ ನೇರವಾಗಿ ಧರ್ಮಸ್ಥಳದ ಕಡೆ ಹೋಗ್ತಾರಾ ಅಥವಾ ಯಾವ್ದಾದ್ರು ಮಾರ್ಗ ಬದಲಾವಣೆ ಆಗುತ್ತಾ ಅನ್ನೋದು ತೀವ್ರ ಕುತೂಹಲ ಕೇಳಿಸ್ತಾ ಇದೆ. ಯಾಕಂದ್ರೆ ಹೊಸ ಪಾಯಿಂಟ್ ಗಳನ್ನ ತಾನು ತೋರಿಸ್ತೀನಿ ಅಂತ ಕೂಡ ಆತ ಹೇಳಿರುವಂತ ಹಿನ್ನೆಲೆಯಲ್ಲಿ ಆ ನಾಲ್ಕು ಪಾಯಿಂಟ್ಗಳು ಯಾವುದು, ಎಲ್ಲಿದೆ ಅನ್ನೋದ್ರ ಬಗ್ಗೆ ಈಗ ಎಸ್ ಐ ಟಿ ಸ್ಥಳ ಗುರುತನ್ನ ಮಾಡಿಕೊಳ್ಳುತ್ತಾ ಅಥವಾ ಅಲ್ಲಿ ಹೋಗಿ ಶೋಧ ಕಾರ್ಯಾಚರಣೆಯನ್ನ ಮಾಡುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸ್ಮಿತಾ, ಪ್ರಮುಖವಾಗಿ ಈ ಹದಿಮೂರು ಪಾಯಿಂಟ್ ಗಳನ್ನ ಹೊರತುಪಡಿಸಿ ಹೊಸ ಪಾಯಿಂಟ್ಗಳು ಈಗ ಯಾವ ಕಾರಣಕ್ಕೋಸ್ಕರ ಬಂತು ಅನ್ನೋದ್ರ ಬಗ್ಗೆ ಪ್ರಮುಖವಾಗಿ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಮುಸುಕುದಾರಿ ಹೇಳಿದಂತೆ ಎಸ್ ಐ ಟಿ ತನಿಖಾ ತಂಡ ಯಾವ ಕಾರಣಕ್ಕೋಸ್ಕರ ತನಿಖೆಯನ್ನ ಮಾಡ್ತಾ ಹೋಗ್ತಾ ಇದೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈ ಹದಿಮೂರು ಪಾಯಿಂಟ್ ಗಳನ್ನ ಶೋಧ ಕಾರ್ಯಾಚರಣೆಯನ್ನ ಮುಗಿಸಿ ಉತ್ಖನನ ಕಾರ್ಯವನ್ನ ಮುಗಿಸಿ ಆ ಬಳಿಕ ಅವರು ಬೇರೆ ಪಾಯಿಂಟ್ ಗಳಿಗೆ ಹೋಗುವಂತ ಸಾಧ್ಯತೆಗಳಿತ್ತು. ಆದ್ರೆ ಇನ್ನೂ ಒಂದು ಪಾಯಿಂಟ್ ಅನ್ನ ಹಾಗೆ ಬಿಟ್ಟು ಆ ಹದಿಮೂರನೇ ಪಾಯಿಂಟ್ ಹತ್ರ ಉತ್ಖನನ ಕಾರ್ಯ ಅಥವಾ ಶೋಧ ಕಾರ್ಯಾಚರಣೆಯನ್ನ ಮಾಡೋದನ್ನ ಬಿಟ್ಟು ಹೊಸ ಪಾಯಿಂಟ್ ಗಳಿಗೆ ಹೋಗೋದಕ್ಕೆ ಇಲ್ಲಿ ಸಾಧ್ಯತೆಗಳಿದೆಯಾ ಅಥವಾ ಎಸ್ ಐ ಟಿ ತನಿಖಾ ತಂಡ ಯಾವ ನಿರ್ಧಾರಕ್ಕೆ ಬಂದಿದೆ ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಲ್ಲಾ ಕುತೂಹಲಕ್ಕೂ ಕೂಡ ಬ್ರೇಕ್ ಬೀಳುತ್ತೆ. ಇನ್ನೇನು ಬಹುತೇಕ ಉಜಿರೆಗೆ ಬಂದು ತಲುಪಿದ್ದಾರೆ. ಉಜಿರೆ ಆತ ಈಗ ತೆರಳ್ತಾ ಇರುವಂತದನ್ನ ನಾವು ಗಮನಿಸ್ತಾ ಇದೀವಿ. ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿ ಆತನೇ ಹೇಳಿದಂತೆ ನೂರಾರು ಶವಗಳನ್ನ ಹೂತಿಟ್ಟಿರೋದಾಗಿ ಆತ ಹೇಳ್ಕೊಂಡಿರುವಂತ ಹಿನ್ನೆಲೆಯಲ್ಲಿ ಆ ಯಾವ ಯಾವ ಜಾಗ ಈಗ ಹದಿಮೂರು ಪಾಯಿಂಟ್ಗಳಲ್ಲಿ ಆರನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಾದಂತಹ ಜಾಗದಲ್ಲಿ ಏನು ಕೂಡ ಪತ್ತೆ ಆಗಿಲ್ಲ. ಲೆವೆಂತ್ ಎ ಪಾಯಿಂಟ್ ಅನ್ನ ಹೊರತುಪಡಿಸಿ ಇನ್ನು ಹದಿಮೂರನೇ ಪಾಯಿಂಟ್ ಕೂಡ ಬಾಕಿ ಇದೆ. ಹದಿಮೂರನೇ ಪಾಯಿಂಟ್ ಅಲ್ಲಿ ಹದಿನೈದು ಅಡಿ ಆಳದಲ್ಲಿ ಹೂತಿಟ್ಟಿರೋದಾಗಿ ಆತನೇ ಹೇಳಿಕೊಂಡಿದ್ದಾನೆ. ಹಾಗಾಗಿ ತೀವ್ರ ಕುತೂಹಲ ಅಂತೂ ಇದ್ದೇ ಇದೆ. ಈತ ಹೇಳಿದಂತಹ ವಿಚಾರವಾಗಿ ಎಲ್ಲೋ ಒಂದ್ ಕಡೆ ಆ ದಿನಕ್ಕೊಂದು ವರ್ಷನ ಬದಲಾಯಿಸ್ತಿದ್ದಾನ ಮುಸುಕುದಾರಿ ಅಥವಾ ಯಾವ ಕಾರಣಕ್ಕೋಸ್ಕರ ಇಂತಹ ಒಂದು ಬದಲಾವಣೆಗಳು ಎಸ್ ಐ ಟಿ ತನಿಖೆಯಲ್ಲಿ ಆಗ್ತಾ ಇದೆ ಅನ್ನೋದು ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತದೆ. ನೋಡಿ, ಎಸ್ ಐ ಟಿ ತನಿಖಾ ತಂಡ ಇಲ್ಲಿಗೆ ಆಗಮಿಸಿರೋದು ಸತ್ಯ ಶೋಧನೆಯನ್ನ ಮಾಡೋದಕ್ಕೆ. ಹಾಗಾಗಿ ಆ ಸತ್ಯ ಶೋಧನೆಯನ್ನ ಹುಡುಕ್ತಾ ಈಗ ಸತ್ಯ ಶೋಧನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂತಹ ಎಸ್ ಐ ಟಿ ತನಿಖಾ ತಂಡಕ್ಕೆ ಎಲ್ಲೋ ಒಂದ್ ಕಡೆ ಆ ಮುಸುಕುದಾರಿ ಕ್ಷಣಕ್ಕೊಂದು ವರ್ಷಗಳನ್ನ ಬದಲಾಯಿಸ್ತಾ ಇರೋದು ಈ ತನಿಖೆಗೆ ಅಡ್ಡಿ ಉಂಟಾಗ್ತಾ ಇದೆ ಅನ್ನೋ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ ಸಾಮಾನ್ಯವಾಗಿ. ನೋಡಿ, ನಿನ್ನೆ ಆತ ಹತ್ತು ಗಂಟೆಗೆ ಬಂದಿದ್ರೆ ನಿನ್ನೆನೆ ಆತ ಆತನನ್ನ ಕರ್ಕೊಂಡು ಹದಿಮೂರನೇ ಪಾಯಿಂಟ್ಗೆ ಹೋಗ್ಬೇಕಾಗಿತ್ತು. ಆದ್ರೆ ನಿನ್ನೆ ಆತನೇ ತಡವಾಗಿ ಬಂದಿರೋದು. ಮಧ್ಯಾಹ್ನ ಒಂದು ಗಂಟೆ ನಂತರ ಆತ ಬಂದಿದ್ದರಿಂದಾಗಿ ನಿನ್ನೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕ್ಲೇಬೇಕಾಯ್ತು. ಯಾಕಂದ್ರೆ ಒಂದು ಗಂಟೆಗೆ ಆತ ಬಂದ ಬಳಿಕ ಆತನನ್ನ ವಿಚಾರಣೆಗೊಳಪಡಿಸಿ.
ಅದನ್ನ ಒಂದ ಆರ್ಮಿಯಿಂದ ಇಲ್ಲದೆ ಹೋದ್ರೆ ಪ್ರೈವೇಟ್ ಸೆಕ್ಟರ್ ನಿಂದ ಅದನ್ನ ತರಬೇಕಾಗತ್ತೆ. ಉಜಿರೆಯತ್ತ ಹೊರಟಿದೆಯಂತೆ ಎಸ್ಐಟಿ ತಂಡ. ಇನ್ನು ಉತ್ಖನನ ತಾಣ ಎಲ್ಲಿ ಇವತ್ತು ಉತ್ಖನನ ಮಾಡಬೇಕು ಅನ್ನೋದು ಅಂತಿಮ ಆಗಿಲ್ಲ. ಹೀಗಾಗಿ ನಿಗೂಢ ವ್ಯಕ್ತಿಯ ಜೊತೆಯಲ್ಲೇ ಅಧಿಕಾರಿಗಳು ಉಜಿರೆಯತ್ತ ಹೊರಟಿದ್ದಾರೆ ಅನ್ನೋ ಮಾಹಿತಿ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಬೆಳ್ತಂಗಡಿಯ ಸ್ನಾನಘಟ್ಟದ ಬಳಿಗಲ್ಲ, ಬದಲಾಗಿ ಉಜಿರೆ ಭಾಗಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದಿದೆ ಸದ್ಯದ ಅಪ್ಡೇಟ್. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ನೀಡ್ತಾ ಹೋಗ್ತಾರೆ. ಇನ್ಫ್ಯಾಕ್ಟ್ ನೀವೇನ್ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಎಸ್ಐಟಿ ಅಧಿಕಾರಿಗಳ ವಾಹನ ತೆರಳ್ತಾ ಇರೋದ್ರ ಹಿಂಭಾಗದಲ್ಲೇನೆ ರಿಪಬ್ಲಿಕ್ ಕನ್ನಡದ ವಾಹನ ಕೂಡ ಅದರಲ್ಲಿ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಇದ್ದಾರೆ. ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ ಸದ್ಯಕ್ಕೆ ಏನ್ ನಡೀತಿದೆ ಅಂತ ಹೇಳಿ. Over to you Nagendra Babu.
Smita, ನೋಡಿ, ನಾವೀಗ ಎಸ್ I T ಕಚೇರಿಯಿಂದ ಆತನನ್ನ ಕರ್ಕೊಂಡು ಹೋಗ್ತಾ ಇರುವಂತ ವಾಹನಗಳನ್ನ ಫಾಲೋ ಮಾಡ್ತಾ ಇದೀವಿ. ಪ್ರಮುಖವಾಗಿ ಆ ಇವತ್ತು ಹದಿಮೂರನೇ ಪಾಯಿಂಟ್ಗೆ ಕರ್ಕೊಂಡು ಹೋಗೋದಿಲ್ಲ, ಬೇರೆ ಸ್ಥಳಗಳನ್ನ ಗುರುತಿಸುವಂತ ಸಾಧ್ಯತೆಗಳಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ
ವೇಟ್ ಮಾಡ್ತಾ ಇದ್ರು ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಪ್ರಮುಖವಾಗಿ ಹದಿಮೂರನೇ ಪಾಯಿಂಟ್ಗೆ ಹೋಗ್ತಾರಾ ಅಥವಾ ಬೇರೆ ಯಾವ್ದಾದ್ರು ಪಾಯಿಂಟ್ಗೆ ಹೋಗ್ತಾರಾ ಅನ್ನೋ ಕುತೂಹಲ ಇದೆ. ಯಾಕೆಂತಂದ್ರೆ ಇವತ್ತು ಬೆಳಗಿನಿಂದಲೂ ಕೂಡ ಮುಸುಕುಧಾರಿ ವ್ಯಕ್ತಿ ಎಸ್ I T ಅಧಿಕಾರಿಗಳ ಮುಂದೆ ನಾನು ಹದಿಮೂರನೇ ಪಾಯಿಂಟ್ ಅನ್ನ ಬಿಟ್ಟು ಇನ್ನೂ ಮೂರ್ನಾಲ್ಕು ಹೊಸ ಪ್ಲೇಸ್ ಗಳನ್ನ ತೋರಿಸ್ತೀನಿ, ನೀವು ಅಲ್ಲಿಯೂ ಕೂಡ ಶೋಧ ಕಾರ್ಯಾಚರಣೆಯನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದ, ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದ. ಹಾಗಾಗಿ ಆತನನ್ನ ಈಗ ಕರ್ಕೊಂಡು ಹೋಗ್ತಿದ್ದಾರೆ. ಯಾವ ಮಾರ್ಗದಲ್ಲಿ ಹೋಗ್ತಾರೆ ಅಂತಂದ್ರೆ ಈಗ ಬೆಳ್ತಂಗಡಿಯಿಂದ ಉಜಿರೆ ಮಾರ್ಗವಾಗಿ ಈಗ ತೆರಳ್ತಾ ಇರುವಂತಹ ದೃಶ್ಯವನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದೀವಿ. ನೋಡಿ, ಇದು ಬೆಳ್ತಂಗಡಿಯ ರಾಷ್ಟ್ರೀಯ ಹೆದ್ದಾರಿ, ಅಂದ್ರೆ ಈ ಒಂದು ಹೈವೇ ಅಲ್ಲಿ ಆತನನ್ನ ಮುಂದೆ ಕರ್ಕೊಂಡು ಹೋಗ್ತಾರೆ. ಅದರ
ಹೋಗ್ತಿದ್ದಾರೆ. ಯಾವ ಮಾರ್ಗದಲ್ಲಿ ಹೋಗ್ತಾರೆ ಅಂತಂದ್ರೆ ಈಗ ಬೆಳ್ತಂಗಡಿಯಿಂದ ಉಜಿರೆ ಮಾರ್ಗವಾಗಿ ಈಗ ತೆರಳ್ತಾ ಇರುವಂತ ದೃಶ್ಯವನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದೀವಿ. ನೋಡಿ, ಇದು ಬೆಳ್ತಂಗಡಿಯ ರಾಷ್ಟ್ರೀಯ ಹೆದ್ದಾರಿ, ಅಂದ್ರೆ ಈ ಒಂದು ಹೈವೇ ಅಲ್ಲಿ ಆತನನ್ನ ಮುಂದಗಡೆ ಕರ್ಕೊಂಡು ಹೋಗ್ತಾರೆ. ಅದರ ವಾಹನದ ಹಿಂಭಾಗದಲ್ಲಿ ಅಡಿಷನಲ್ ಎಸ್ ಪಿ ಆಗಿರ್ಬೋದು, A C, SOCO team, F S L team ಎಲ್ಲರೂ ಕೂಡ ಅವರ ಹಿಂದೆನೆ ಅದನ್ನ ಫಾಲೋ ಮಾಡ್ಕೊಂಡು ಕೂಡ ಹೋಗ್ತಾರೆ. ಯಾಕೆಂತಂದ್ರೆ ಇವತ್ತು ಹದಿಮೂರನೇ ಪಾಯಿಂಟ್ ನಲ್ಲಿ ನಡೆಯುತ್ತಾ ಅಥವಾ ಬೇರೆ ಯಾವ್ದಾದ್ರು ಹೊಸ ಪಾಯಿಂಟ್ ಗಳನ್ನ ತೋರಿಸುವಂತ ಕೆಲಸವನ್ನ ಮಾಡ್ತಾನ. ಒಂದು ವೇಳೆ ಹದಿಮೂರನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಹೊಸ ಪಾಯಿಂಟ್ ಗಳನ್ನ.